ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Mr. SON OF FARMER YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂದರೆ, ಆಹಾರಕ್ಕೆ ಕೃತಕ ಬಣ್ಣ ನಿಷೇಧ, ಗೋಬಿ ಮಂಚೂರಿ, ಕಬಾಬ್, ಕಾಟನ್ ಕ್ಯಾಂಡಿಡೇಟ್ಗಳಲ್ಲಿ ಬಣ್ಣ ಬಳಸುವಂತಿಲ್ಲ. ಸ್ನೇಹಿತರೆ, ಏನಪ್ಪ ಅಂತಂದರೆ, ನಾವೆಲ್ಲ ಗೋಬಿ ಮಂಚೂರಿ, ಕಬಾಬ್ ಮತ್ತು ಕಾಟನ್ ಕ್ಯಾಂಡಿಡೇಟ್ಗಳನ್ನು ಬಳಸ್ತಿರ್ತೀವಿ ಮತ್ತು ತಿಂತಾ ಇರ್ತೀವಿ. ಅತಿ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಕಬಾಬ್ ಇಷ್ಟಪಡುವವರಂತೂ ಬೇಜಾರು ಜನ ಇದ್ದಾರೆ. ಆದರೆ ಏನಪ್ಪ ಅಂತಂದರೆ, ಕಬಾಬ್ಗೆ ಬಳಸುವಂಥ ಏನು ರೆಡ್ ಕಲರ್ ಬಣ್ಣ ಆಗೋದಕ್ಕೆ ಬಳಸ್ತಾರಲ್ಲ ಬಣ್ಣನ, ಆ ಬಣ್ಣನ ರಾಜ್ಯ ಸರ್ಕಾರ ಕೃತಕವಾಗಿ ನಿಷೇಧಿಸಿದೆ. ಕೃತಕವಾಗಿ ಅನ್ನೋದಕ್ಕಿಂತ ಶಾಶ್ವತವಾಗಿಯೇ ನಿಷೇಧಿಸಿದೆ. ಆ ಬಣ್ಣದಿಂದ ಮನುಷ್ಯನಿಗೆ ಹೃದಯ, ಮೂತ್ರಪಿಂಡ ಮತ್ತು ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಗಳು ಬಹು ಸ್ಪಷ್ಟವಾಗಿ ಬರುತ್ತಿದ್ದು, ಅದಕ್ಕೋಸ್ಕರ ಅದನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಗೋಬಿ ಕೂಡ ಕರ್ನಾಟಕದಲ್ಲಿ ಬ್ಯಾನ್ ಮಾಡಲಾಗಿದೆ. ಈ ಒಂದು ನಿಷೇಧನೆಯನ್ನು ಉಲ್ಲಂಘನೆ ಮಾಡಿ ಯಾರಾದರೂ ಗೋಬಿಗೆ ಬಳಕೆ ಮಾಡಿದ್ದೇ ಆದಲ್ಲಿ, ಗೋಬಿಗೆ ಅಥವಾ ಕಬಾಬ್ಗೆ ಬಳಕೆ ಮಾಡಿದ್ದೇ ಆದಲ್ಲಿ, ಕರ್ನಾಟಕ ಸರ್ಕಾರ ಅವರಿಗೆ 7 ವರ್ಷ ಜೀವಿತಾವಧಿ ಶಿಕ್ಷೆ ಮತ್ತು 10 ಲಕ್ಷ ರೂಪಾಯಿ ದಂಡವನ್ನು ವಿಧಿಸುವುದಾಗಿ ಸ್ಪಷ್ಟನೆ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಅಪಾಯಕಾರಿ ಅಂದರೆ, ಗೋಬಿನ ರೋಡ್ ಸೈಡಿಂದ ಹಿಡಿದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹೋಟೆಲ್ಗಳಲ್ಲೂ ಕೂಡ ಗೋಬಿ ದೊರೆಯುವಂಥದ್ದು. ಗೋಬಿ ಮೂಲತಃ ಕರ್ನಾಟಕದ್ದಲ್ಲ, ಇದೊಂದು ಉತ್ತರ ಭಾರತದ ತಿಂಡಿಯಾಗಿದ್ದು, ಉತ್ತರ ಭಾರತದ ವಲಸಿಗರು ಬಂದು ಗೋಬಿನ ಇಲ್ಲಿ ಪರಿಚಯಿಸ್ತಾರೆ. ಅದಾದ ನಂತರ ಗೋಬಿಗೆ ಬಹು ಬೇಡಿಕೆ. ಈ ಇತ್ತೀಚಿನ ದಿನಗಳಲ್ಲಂತೂ ಬಹು ಬೇಡಿಕೆ ಗೋಬಿಗೆ, ವಿಪರೀತ ಬೇಡಿಕೆ, ವಿಪರೀತ ಬೇಡಿಕೆ ಅಂದರೆ ವಿಪರೀತ ಬೇಡಿಕೆ. ಇವತ್ತಿಗೆ ಅದೇ ಬಣ್ಣ ರಹಿತಕ್ಕೆ ನಿರ್ಬಂಧನೆ ಹೂಡಿದ್ದಾರೆ. ಯಾವುದೇ ಕಾರಣಕ್ಕೂ ಬಣ್ಣವನ್ನು ಬಳಸಿ ಗೋಬಿಯನ್ನು ಮಾಡುವಂತಿಲ್ಲ. ಅಥವಾ ಅಕಸ್ಮಾತ್ ಗೋಬಿಯನ್ನು ಮಾಡಿದ್ದಲ್ಲಿ ಅದಕ್ಕೆ ಕರ್ನಾಟಕ ಸರ್ಕಾರ 7 ವರ್ಷ ಜೈಲು ಮತ್ತು 10 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ನಿಮಗೆ ಅಂಥವ್ರು ಎಲ್ಲಾದರೂ ಕಂಡು ಬಂದರೆ, ಈ ನಿರ್ಬಂಧದ ಅಡಿಯಲ್ಲೂ ಯಾರಾದರೂ ಮಾಡಿದರೆ ಅಥವಾ ನಿಮ್ಗೆ ಅಂಥವ್ರು ಯಾರಾದರೂ ಕಂಡು ಬಂದರೆ ಅದನ್ನು ನೀವು ಸರ್ಕಾರಕ್ಕೆ ತಿಳಿಸ್ರಿ ಅಥವಾ ಅವ್ರಿಗಾದ್ರೂ ಹೇಳ್ರಿ, ಈ ರೀತಿ ಇದೆಯಪ್ಪ, ಇವನು ಮಾಡೋ ಹಾಗಿಲ್ಲ, ಇದರಿಂದ ಹೃದಯ, ಮೂತ್ರಪಿಂಡ, ಮೆದುಳು ಮತ್ತು ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಗಳು ಹೆಚ್ಚಾಗ್ತದೆ, ಅದಕ್ಕಾಗಿ ನೀವು ಇದನ್ನ ಮಾಡಬೇಡ್ರಿ, ಇನ್ಮೇಲಿಂದ ಬಣ್ಣ ಬಳಸೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ರಿ, ಅವ್ರಿಗೆ ತಿಳಿಸ್ರಿ.